ಮಾಡಿದರೆ, ಅಟ್ಯಾಕ್ ಮಾಡಿದರೆ ಸಾಕ್ಷಿ ಕೇಳ್ತಾರೆ ಇವರು ರಾಹುಲ್ ಗಾಂಧಿ. ಹೀಗಾಗಿ ಯಾವಾಗಲೂ ಅಲ್ಲಿ ವಿದೇಶಕ್ಕೆ ಹೋದರೂ ಅಲ್ಲಿನೂ ಸಹಿತ ಮೋದಿಯವರು ಕ್ರಿಟಿಸೈಸ್ ಮಾಡೋದು, ಭಾರತದ ವ್ಯವಸ್ಥೆ ಬಗ್ಗೆ ಕ್ರಿಟಿಸೈಸ್ ಮಾಡೋದೇ ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಹಿಂದೆ ನೆಹರು ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇದ್ದಾಗ ಅವರು ಪ್ರತಿಪಕ್ಷದ ನಾಯಕರಾಗಿ ಆ ಕಡೆ ಹೋದಾಗ ದೇಶದ ವಿ- ವಿ- ವಿಚಾರವನ್ನು ಅಲ್ಲೇನು ಪ್ರಸ್ತಾಪ ಮಾಡ್ತಾ ಇರಲಿಲ್ಲ. ದೇಶಕ್ಕೆ ಘನತೆ ತರುವಂಥ ಕೆಲಸ ಅವ್ರು ಮಾಡ್ತಿದ್ರು. ಇವತ್ತು ರಾಹುಲ್ ಗಾಂಧಿ ಏನು ಮಾಡ್ತಾ ಇದ್ದಾರೆ? ಇಡೀ ಬೆಳಗಿನ ಸಾಯಂಕಾಲ ದೇಶದಲ್ಲಿರತಕ್ಕಂಥ ಮೋದಿಯವರ ಸರ್ಕಾರದ ಬಗ್ಗೆ ಕ್ರಿಟಿಸೈಸ್ ಮಾಡೋದು ಮಾತ್ರ ಮಾಡ್ತಾ ಇದ್ದಾರೆ. ಅಪಪ್ರಚಾರ ದೇಶದ ಬಗ್ಗೆ, ಪಾಕಿಸ್ತಾನದ ಪರವಾಗಿ ಮಾತಾಡುವಂಥದ್ದು, ನೀವೇನೋ ಏರ್ ಸ್ಟ್ರೈಕ್ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಅದನ್ನು ಕ್ರಿಟಿಸೈಸ್ ಮಾಡುವಂಥದ್ದು, ಸಾಕ್ಷಿ ಕೇಳುವಂಥ ಕೆಲಸ ರಾಹುಲ್ ಗಾಂಧಿ ಮಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಬಹುಶಃ ನಿಮ್ಗೆ ಅನಿಸಬಹುದು, ಜಮ್ಮು ಕಾಶ್ಮೀರ, ಪಾಕಿಸ್ತಾನ ಅಕ್ಯುಪೈಡ್ ಕಾಶ್ಮೀರ ಏನಿದೆ ಅಲ್ಲ, ಅವತ್ತೇನಾದರೂ ವಲ್ಲಭಾಯ್ ಪಟೇಲ್ಗೆ ಅಧಿಕಾರ ಕೊಟ್ಟಿದ್ರೆ, ಆ ಒಂದು ಅವತ್ತಿನ ಮಿಲಿಟ್ರಿಗೆ ಏನಾದ್ರು ಅಧಿಕಾರ ಕೊಟ್ಟಿದ್ರೆ, ಇವತ್ತು ಪಾಕಿಸ್ತಾನ ಅದೇನು ಪಿ ಓ ಕೆ ಅಂತಿದೆಯಲ್ಲ, ಅದು ನಮ್ಮ ಕಡೆನೇ ಉಳಿತಿತ್ತು. ಅವತ್ತು ಸರಿಯಾದಂಥ ದೃಢವಾದಂಥ ನಿರ್ಧಾರ ಕೈಗೊಳ್ಳಿಲ್ಲ ನೆಹರು ಅವರು. ಅದರಿಂದ ಇವತ್ತು ಪಿ ಓ ಕೆ ಕ್ರಿಯೇಟ್ ಆಗಿದೆ. ಅದರಿಂದಲೇ ಭಾಳಷ್ಟು ಸಮಸ್ಯೆ ಆಗಿದ್ದಾವೆ. ಪಿ ಓ ಕೆ ಇವತ್ತೇನು ಪಿ ಓ ಕೆ ನಮ್ಮ ಭಾಗಕ್ಕೆ ಬರಬೇಕು, ಭಾರತಕ್ಕೆ ಬರಬೇಕು, ನಮ್ಮ ಭಾರತ ದೇಶದ ಅಂಗ ಅದು. ಅದು ನಮ್ಗೆ ಬರಬೇಕು ವಾಪಸ್. ಆವಾಗ ಬಹುಶಃ ಅಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ.
ಸರ್, ಈಗ ಉಚ್ಚಾಟನೆ.
Thank you.